ಅಂಗನವಾಡಿಗೆ ಸೂರಿಲ್ಲದೆ ಕಳೆದಿವೆ ಎಂಟು ವರ್ಷಗಳು. ಹೌದು, ರಾಮದುರ್ಗ ತಾಲೂಕಿನ ಸುರೇಬಾನ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಶಿವಪೇಟ್ ಗ್ರಾಮದಲ್ಲಿನ ಅಂಗನವಾಡಿ ನಂಬರ್ ಒಂದರ ದುಸ್ಥಿತಿ ಇದು. ಅಂಗನವಾಡಿ ಕೇಂದ್ರಗಳು ಪ್ರಸ್ತುತ ಕಾರ್ಯನಿರ್ವಹಿಸುವ ಜೊತೆಗೆ ಮೂಲ ಸೌಲಭ್ಯಗಳು ಸೇರಿದಂತೆ ಸ್ವಂತ ಕಟ್ಟಡಗಳಿಲ್ಲದೆ ಬಹು ವರ್ಷಗಳಿಂದಲೂ ಇಲ್ಲಗಳು ಕಾಡುತ್ತಲೇ ಸಾಗಿದೆ. ಶಿವಪೇಟ ಗ್ರಾಮದಲ್ಲಿನ ಅಂಗನವಾಡಿ ನಂಬರ್ ಒಂದರಲ್ಲಿನ ಕಾರ್ಯಕರ್ತೆಯರು ಬೆಕ್ಕಿನ ಹಾಗೆ ಎಂಟು ವರ್ಷಗಳಿಂದ ಉಪ ಗ್ರಾಮ ಪಂಚಾಯಿತಿ ಕಟ್ಟಡ, ಕಲ್ಯಾಣ ಮಂಟಪ, ಖಾಸಗಿ ಮನೆ ಹಾಗೂ ಶಾಲಾ ಕಟ್ಟಡಗಳು ಸೇರಿದಂತೆ ಬೇರೆ ಬೇರೆ ಜಾಗೆಗಳಲ್ಲಿ ಅಂಗನವಾಡಿಯನ್ನು ನಡೆಸುತ್ತಾ ಬಂದಿರುವುದು ವಿಪರ್ಯಾಸವೇ ಸರಿ. ಅಧಿಕಾರಿಗಳ ಮತ್ತು ಜನಪ್ರತಿನಿಧಿಗಳ ಬೇಜವಾಬ್ದಾರಿ. ಕಳೆದ ಏಳೆಂಟು ವರ್ಷಗಳಿಂದ ಶಿಶು ಅಭಿವೃದ್ಧಿ ಇಲಾಖೆ, ಗ್ರಾಮ ಪಂಚಾಯಿತಿ ಸೇರಿದಂತೆ ಜನಪ್ರತಿನಿಧಿಗಳಿಗೆ ಮನವಿ ಸಲ್ಲಿಸಿದರೂ ಶಿವಪೇಟ ಅಂಗನವಾಡಿ ನಂಬರ್ ಒಂದಕ್ಕೆ ಕಟ್ಟಡ ಭಾಗ್ಯ ದೊರೆತಿಲ್ಲ ಎಂದು ಸ್ಥಳೀಯ ಅಂಗನವಾಡಿ ಮಕ್ಕಳ ಪಾಲಕರು ದೂರುತ್ತಿದ್ದಾರೆ. ಅಲ್ಲದೆ ಅಂಗನವಾಡಿ ಕಾರ್ಯಕರ್ತೆಯರೂ ಸಹ ತಮ್ಮ ಇಲಾಖೆಗೆ ಹಾಗೂ ಶಿವಪೇಟ್ ಗ್ರಾಮಕ್ಕೆ ಸಂಬಂಧಪಟ್ಟ ಅವರಾದಿ ಗ್ರಾಮ ಪಂಚಾಯಿತಿಗೂ ಹಲವಾರು ಬಾರಿ ಮನವಿ ಸಲ್ಲಿಸಿದ್ದಾರೆ. ಆದರೂ ಸಹ ಯಾವೊಬ್ಬ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಇತ್ತ ಗಮನ ಹರಿಸಿಲ್ಲ. ಈ ಮೊದಲು ಒಂದೇ ಅಂಗನವಾಡಿ ಇತ್ತು. ಆದರೆ ಮಕ್ಕಳ ಸಂಖ್ಯೆ ಹೆಚ್ಚುತ್ತಿರುವುದರಿಂದ ಮತ್ತೊಂದು ಅಂಗನವಾಡಿಯನ್ನು ಮಂಜೂರು ಮಾಡಿ ಅದಕ್ಕೆ ನೂತನ ಕಟ್ಟಡವನ್ನು ಕಲ್ಪಿಸಲಾಗಿದೆ. ಆದರೆ ಎರಡು ಮೂರು ದಶಕಗಳಿಂದ ಇದ್ದ ಅಂಗನವಾಡಿ ನಂಬರ್ ಒಂದರ ಕಟ್ಟಡ ಶಿಥಿಲಾವಸ್ಥೆಯಲ್ಲಿ ಇದ್ದಿದ್ದರಿಂದ ಅನಿವಾರ್ಯವಾಗಿ ಬೇರೆಡೆ ಅಲೆದಾಡುವ ಪರಿಸ್ಥಿತಿ ಬಂದೊದಗಿದೆ. ಶಾಲಾ ಕೊಠಡಿಯಲ್ಲೇ ಅಂಗನವಾಡಿ ಹಾಗೂ ಅಡುಗೆ ಕೋಣೆ. ಇಲ್ಲಿನ ಅಂಗನವಾಡಿಯು ಸರ್ಕಾರಿ ಶಾಲೆಯ ಕೊಠಡಿಯಲ್ಲಿ ನಡೆಯುತ್ತಿದೆ. ಈ ಅಂಗನವಾಡಿಯಲ್ಲಿ ಹದಿನೆಂಟು ಜನ ಮಕ್ಕಳು ನಿತ್ಯ ಪಾಠ ಕೇಳುತ್ತಿದ್ದಾರೆ. ಈ ಕೋಣೆಯೊಂದರಲ್ಲಿಯೇ ಅಡುಗೆಯನ್ನು ಸಹ ಮಾಡಲಾಗುತ್ತಿದೆ. ಅಡುಗೆ ಮಾಡುತ್ತಿರುವ ಸಂದರ್ಭದಲ್ಲಿ ಯಾವುದಾದರೊಂದು ಮಗು ಅಲ್ಲಿ ಹೋಗಿ ಗ್ಯಾಸ್ ಒಲೆಯ ಮೇಲೆ ಮಾಡಲಾಗುತ್ತದೆ. ಆಗ ಗ್ಯಾಸ್ ಒಲೆ, ಬಿಸಿಯಾದ ಪಾತ್ರೆ ಮತ್ತು ಸಾಧನ ಸಲಕರಣೆಗಳನ್ನ ಹಿಡಿದು ಮಕ್ಕಳಿಗೆ ಏನಾದರೂ ಅನಾಹುತ ಉಂಟಾದರೆ ಯಾರು ಹೊಣೆ? ಚಿಕ್ಕದಾಗಿದ್ದ ಕೊಠಡಿ ಒಂದರಲ್ಲಿ ಅಡುಗೆ ಮಾಡಿ ಮಕ್ಕಳಿಗೆ ಪೂರೈಸುವುದು ಎಷ್ಟರ ಮಟ್ಟಿಗೆ ಸರಿ? ನಮ್ಮ ಮಕ್ಕಳ ಜೀವಕ್ಕೇನಾದರೂ ಅಪಾಯವಾದರೆ ಸರ್ಕಾರವೇ ಹೊಣೆಯಾಗಬೇಕಾಗುತ್ತೆ ಎಂದು ಮಕ್ಕಳ ಪಾಲಕ ಮಲ್ಲಪ್ಪ ಬೇವಿನ ಮರದ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಂಗನವಾಡಿಯಲ್ಲಿ L K G, U K G anganwadi ಕೇಂದ್ರಗಳಲ್ಲೇ ಪೂರ್ವ ಪ್ರಾಥಮಿಕ ಶಿಕ್ಷಣ ನೀಡಲು ಸರ್ಕಾರ ತೀರ್ಮಾನಿಸಲಾಗಿದ್ದು, ಗುಣಮಟ್ಟದ ಶಿಕ್ಷಣ ಮತ್ತು ಪೌಷ್ಟಿಕ ಆಹಾರ ನೀಡುವುದೇ ಸರ್ಕಾರದ ಉದ್ದೇಶ. ಈ ನಿಟ್ಟಿನಲ್ಲಿ ಅಂಗನವಾಡಿ ಕೇಂದ್ರಗಳನ್ನು ಮೇಲ್ದರ್ಜೆಗೇರಿಸಲು ಸರ್ಕಾರ ಸಹಮತ ವ್ಯಕ್ತಪಡಿಸಿದೆ. ಆದರೆ ಆಯಾ ಅಂಗನವಾಡಿಗಳ ಕಟ್ಟಡಗಳ ಸ್ಥಿತಿಗತಿಗಳನ್ನು ಆಲಿಸಿ ಕಟ್ಟಡಗಳಿಲ್ಲದ ಅಂಗನವಾಡಿಗಳಿಗೆ ಸುಸಜ್ಜಿತ ಕಟ್ಟಡಗಳು ಇವೆಯೋ ಇಲ್ಲವೋ ಎಂಬುದನ್ನು ಸಹ ಗಮನಿಸಬೇಕಾಗಿದೆ. ಅಂದಾಗ ಮಾತ್ರ ಸರ್ಕಾರದ ಇಂಥ ಮಹತ್ವಾಕಾಂಕ್ಷಿ ಯೋಜನೆಗಳು ಸಫಲವಾಗುವುದರಲ್ಲಿ ಸಂಶಯವಿಲ್ಲ.
ಅಂಗನವಾಡಿಗಳ ಮಾಹಿತಿ. ಸುರೇಬಾನ್ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಂಜೂರಾದ ಮತ್ತು ಚಾಲ್ತಿಯಲ್ಲಿರುವ ಮೂವತ್ತಾರು ಅಂಗನವಾಡಿ ಕೇಂದ್ರಗಳು ಪ್ರಸ್ತುತ ಕಾರ್ಯನಿರ್ವಹಿಸುತ್ತಿವೆ. ಈ ಪೈಕಿ ಇಪ್ಪತ್ನಾಲ್ಕು ಸ್ವಂತ ಕಟ್ಟಡ ಹೊಂದಿದ್ದು, ಎರಡು ಬಾಡಿಗೆ ಕಟ್ಟಡ, ಆರು ಗ್ರಾಮ ಪಂಚಾಯಿತಿ ಕಟ್ಟಡ, ಇದರಲ್ಲಿ ಎರಡು ಹೊಸ ಅಂಗನವಾಡಿ ಕೇಂದ್ರಗಳು ಚಾಲ್ತಿಯಲ್ಲಿವೆ. ಈಗಾಗಲೇ ನಾವು ನಮ್ಮ ಹಿರಿಯ ಅಧಿಕಾರಿಗಳು ಹಾಗೂ ಸ್ಥಳೀಯ ಶಾಸಕರಾದ ಅಶೋಕ್ ಪಟ್ಟಣವರ ಗಮನಕ್ಕೂ ತಂದಿದ್ದೇವೆ. ಮುಂಬರುವ ದಿನಗಳಲ್ಲಿ ನೂತನ ಕಟ್ಟಡ ಹಾಗೂ ದುರಸ್ತಿ ಮಾಡಿಸಲು ಸಹಮತ ವ್ಯಕ್ತಪಡಿಸಿದ್ದಾರೆಂದು ರಾಮದುರ್ಗ ಸಿಡಿಪಿಒ ಶಂಕರ್ ಕುಂಬಾರ್ ಮಾಹಿತಿ ಕೊಟ್ಟಿದ್ದಾರೆ. ಇನ್ಮುಂದೆಯಾದರೂ ಅಧಿಕಾರಿಗಳು ಮತ್ತು ಸ್ಥಳೀಯ ಶಾಸಕರು ಶಿವಪೇಟ ಗ್ರಾಮದೆಡೆಗೆ ಗಮನಹರಿಸಿ ಅಂಗನವಾಡಿ ನಂಬರ್ ಒಂದಕ್ಕೆ ನೂತನ ಕಟ್ಟಡದ ಭಾಗ್ಯವನ್ನ ಕಲ್ಪಿಸಬೇಕಿದೆ.
ಈಗ ಪ್ರಸ್ತುತ ನಿಮ್ಮ ಈ ಅಂಗನವಾಡಿ ಒಂದು ನಂಬರ್ ಅಂಗನವಾಡಿ ಕೇಂದ್ರಕ್ಕೆ ಎಷ್ಟು ಮಕ್ಕಳು ವಿದ್ಯಾಭ್ಯಾಸ ಮಾಡಕ್ಕೆ ಬರ್ತಾರೆ?
ನಮಗೆ ರೀ ಈಗ ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ಸರ್ವೆ ಪ್ರಕಾರ ಮಕ್ಳು ಮೂರಿಂದ ಆರು ವರ್ಷ ಮಕ್ಳು ಮೂವತ್ತೆರಡು ಅದಾವೆ ರೀ.
ಹಾಂ.
ಅದ್ರೊಳಗೆ ನಮ್ಗೆ ಕಾನ್ವೆಂಟ್ ಶಾಲೆಗೆ ಹತ್ತು ಮಕ್ಳು ತೆಗೆದ್ರು, ನಮ್ಮ ಶಾಲೆಗೆ ಬರುವ ಅಂದ್ರೆ ಹದಿನೆಂಟು ಮಕ್ಳು ಬರ್ತಾವ್ರಿ. ಈಗ ನಾವು ಡೈಲಿ ಹದಿನೆಂಟು ಮಕ್ಳು ಹಾಜರಿ ಆಗ್ತೀವಿ ರೀ.
ಪ್ರತಿನಿತ್ಯ ಈ ಮಕ್ಕಳ ಪಾಲಕರು ಏನಾರ ಇದ್ರ ಬಗ್ಗೆ ತಕರಾರು?
ಮಕ್ಕಳ ಪಾಲಕರು ಏನಂತಾರ್ರಿ ಅವ್ರು, ಇಲ್ಲ ಎಲ್ಲ ಒಂದೇ ಕಡೆ ಆಕತಿ, ನೀವು ಅಡ್ಗೆ ಮಾಡ್ತಿರ್ತಾರ, ಇಲ್ಲೇ ಗ್ಯಾಸ್ ಐತಿ, ಇಲ್ಲೇ ನಮ್ಮ ಮಕ್ಳು ಕುಂದ್ರಸಾಕ ನಮ್ಗೆ ಇದು ಅನಿಸ್ತತಿ, ನೀವು ನಿಮ್ಮ ಮೇಲಿನ ಅಧಿಕಾರಿಗಳಿಗೆ ತಿಳಿಸ್ರಿ, ಆಮೇಲೆ ನೀವು ಏನಾರ ಇದ್ರ ಮ್ಯಾಗ ಕ್ರಮ ತಗೋಬೇಕ್ರಿ ಅಂತ ನಮ್ಗೆ ದಿನಾಲು ಬಂದು ಪಾಲಕರು ಕೇಳ್ತಾರ್ರಿ.
ಹಾಂ ಹಾಂ ಹಾಂ
ಆದರೂ ನಾವು ಹೇಳ್ತೇವ್ರಿ, ಆತ್ರಿ ಮಾಡ್ತೇವ್ರಿ, ಈಗ ನಾವು ಹೇಳ ಮನವಿ ಕೊಡ್ತೇವ್ರಿ ಅಂತ ಹೇಳೇವ್ರಿ ನಾವು ಪಾಲಕರಿಗೆ.
ಹಾಂ.
ಆದಷ್ಟು ಬೇಗ ನಮ್ದು ಇದನ್ನ ಪರಿಸ್ಥಿತಿ ಒಂದು ಸ್ವಲ್ಪ ಗಂಭೀರವಾಗೈತ್ರಿ, ಅದನ್ನ ತಾವು ಪರಿಶೀಲನೆ ಮಾಡಿ ನಮ್ಗೊಂದು ಅಂಗನವಾಡಿ ಕಟ್ಟಡ ನಿರ್ಮಾಣ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳ್ಕೊಳ್ತೀವಿ.
ತಾವೀಗ ಇದಕ್ಕಿಂತ ಪೂರ್ವದೊಳಗೆ ನಿಮ್ಮ ಇಲಾಖೆ ಅಧಿಕಾರಿಗಳಿಗಾಗಲಿ ಗ್ರಾಮ ಪಂಚಾಯತ್ಗಾಗಲಿ ತಿಳಿಸಿರಾ?
ಹಾಂ, ಪಂಚಾಯತಿಯವ್ರಿಗೆ, ಗ್ರಾಮ ಪಂಚಾಯತಿಯವ್ರಿಗೆ ಲೆಟ್ರ್ ಬರ್ದು ಕೊಟ್ಟೇವ್ರಿ.
ಹಾಂ
ಎರಡು ಸಲ ಮೂರು ಸಲ ಬರ್ದು ಕೊಟ್ಟೇವ್ರಿ.
ಹಾಂ
ನಮ್ಮ ಇಲಾಖೆ ಅವ್ರ ಜೋಡಿನೇ ಮಾತಾಡೇವ್ರಿ ನಾವು ಅದ್ರ ಬಗ್ಗೆ.
ಹಾಂ.
ಅವರು ಈಗ ಬರೋ ಇದ್ರೊಳಗೆ ಕ್ರಮ ತಗೊಂಡೇವಿ, ಅದಕ್ಕೆ ಅದನ್ನ ಕೈಕೊಂತೇವೆ ಅಂತ ಹೇಳ್ಯಾರ್ರಿ.
ಯಾರು ರೀ?
ನಮ್ಮ ಮೇಲಾಧಿಕಾರಿಗಳು ರೀ, ಸಿ ಡಿ ಪಿ ಸರ್ ಹೇಳ್ಯಾರ್ರಿ.
ಸಿ ಡಿ ಪಿ ಸಾಹೇಬ್ರಾ? ಹಾಂ ರೀ.
ಆತ ನಿಮಗೆ ಆಗ ಅಂಗನವಾಡಿನ ನಿಮ್ಗೆ ಹೊಸ್ದಾಗಿ ನಿರ್ಮಾಣ ಮಾಡಿಕೊಡ್ತೇವಿ ಅಂತ ಹೇಳ್ಯಾರ್ರಿ. ಗ್ರಾಮ ಪಂಚಾಯತ್ ಅವರು ಹೇಳ್ಯಾರ್ರಿ.
ಹಾಂ.
ಈಗ ಆದಷ್ಟು ಬೇಗನೆ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತೀವಿ.
ಹೌದು.